ಅತ್ಯಾಚಾರ ಕೇಸಲ್ಲಿ ಬಂಧನವಾಗಿರುವ ಶಾಸಕ ಮುನಿರತ್ನ ಈಗ ಮತ್ತೆ ಜೈಲು ಪಾಲಾಗಿದ್ದಾರೆ. ಪೊಲೀಸರ ತನಿಖೆಯ ವೇಳೆ ಶಾಸಕ ಸ್ಫೋಟಕ ಮಾಹಿತಿಯನ್ನು ನೀಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಶಾಸಕನ ಬಂಧನ ಪ್ರಕರಣದಲ್ಲಿ ಇವತ್ತು ಏನೆಲ್ಲ ಆಯಿತು, ಅದರ ಒಂದು ವರದಿ ನಿಮ್ಮ ಮುಂದೆ. ಅತ್ಯಾಚಾರ ಕೇಸಲ್ಲಿ ಮುನಿರತ್ನ ಮತ್ತೆ ಜೈಲು ಪಾಲು. ಖಾಕಿ ಮುಂದೆ ಮಾಜಿ ಸಚಿವ ಬಿಚ್ಚಿಟ್ಟ ಸ್ಫೋಟಕ ವಿಚಾರ. ಶಾಸಕ ಮುನಿರತ್ನ ವಿರುದ್ಧ ಕಗ್ಗಲಿಪುರ ಪೊಲೀಸ್ ಠಾಣೆಯಲ್ಲಿ ಅತ್ಯಾಚಾರ ಕೇಸ್ ದಾಖಲಾಗಿದೆ. ಶಾಸಕ ಮುನಿರತ್ನರನ್ನ ಕಗ್ಗಲಿಪುರ ಪೊಲೀಸರು ಶುಕ್ರವಾರ ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಂಧಿಸಿದ್ರು. ಪ್ರಕರಣ ಸಂಬಂಧ ಕಗ್ಗಲಿಪುರ ಪೊಲೀಸರು ಶಾಸಕ ಮುನಿರತ್ನರನ್ನ ವಿಚಾರಣೆ ನಡೆಸಿದಾಗ ಸ್ಫೋಟಕ ಹೇಳಿಕೆಗಳನ್ನ ತನಿಖಾಧಿಕಾರಿಗಳ ಮುಂದೆ ಕೊಟ್ಟಿದ್ದಾರೆ. ದೂರುದಾರೆ ನನಗೆ ಪರಿಚಯ ಇದ್ದಾಳೆ, ದೂರುದಾರೆಯ ವೃತ್ತಿಯೇ ಹನಿ ಟ್ರ್ಯಾಪ್ ಮಾಡೋದು. ಆಕೆ ಹನಿ ಟ್ರ್ಯಾಪ್ ಮಾಡಿ ನನಗೆ ವಿಡಿಯೋ ತೋರಿಸಿದ್ಲು. ಆಕೆ ಹನಿ ಟ್ರ್ಯಾಪ್ ಮಾಡಿ ಸಾಕಷ್ಟು ವಿಡಿಯೋಗಳನ್ನ ಇಟ್ಕೊಂಡಿದ್ದಾಳೆ. ನಿನಗೆ ಯಾರ ವಿಡಿಯೋ ಬೇಕು ಹೇಳಿ, ನಿಮ್ಮ ದುಶ್ಮನ್ ಯಾರಿದ್ದಾರೆ ಹೇಳಿ, ಅವರ ವಿಡಿಯೋ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು. ಆದ್ರೆ ಅವಳ ಆಫರ್ಗೆ ನಾನು ಒಪ್ಪಿರ್ಲಿಲ್ಲ. ನನಗೆ ಹಣ, ಅಧಿಕಾರದ ಮೋಹವಿಲ್ಲ, ನಾನೇಕೆ ವಿಡಿಯೋ ಮಾಡಿಸಲಿ ಎಂದಿದ್ದಾರಂತೆ ಮುನಿರತ್ನ. ಏಡ್ಸ್ ಪೀಡಿತೆ ಯಾರು ಅನ್ನೋದು ನನಗೆ ಗೊತ್ತೇ ಇಲ್ಲ. ಇನ್ನು ಏಡ್ಸ್ ಪೀಡಿತೆ ಯಾರು ಅನ್ನೋದು ನನಗೆ ಗೊತ್ತೇ ಇಲ್ಲ. ಆಕೆಯೇ ಎಲ್ಲ ಹನಿ ಟ್ರ್ಯಾಪ್ ವಿಡಿಯೋಗಳನ್ನ ಮಾಡಿ ನನ್ನ ಮೇಲೆ ಸುಳ್ಳು ದೂರು ನೀಡಿದ್ದಾಳೆ ಅಂತ ಶಾಸಕ ಮುನಿರತ್ನ ತನಿಖಾಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾರೆ ಅಂತ ಪೊಲೀಸ್ ಮೂಲಗಳಿಂದ ತಿಳಿದು ಬಂದಿದೆ. ಶಾಸಕ ಮುನಿರತ್ನಗೆ 14 ದಿನ ಜೈಲೇ ಗತಿ. ಅತ್ಯಾಚಾರ ಪ್ರಕರಣದಲ್ಲಿ ಬಂಧನವಾಗಿರುವ ಶಾಸಕ ಮುನಿರತ್ನರನ್ನ 14 ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿ ಕೋರ್ಟ್ ಆದೇಶಿಸಿದೆ. ಅಕ್ಟೋಬರ್ 5ರ ತನಕ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶ ಮಾಡಿದ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಕೊಟ್ಟಿದೆ. ಶನಿವಾರ ಪೊಲೀಸರು ಮುನಿರತ್ನರನ್ನ ಕೋರ್ಟ್ಗೆ ಹಾಜರುಪಡಿಸಿದ್ರು. ಈ ವೇಳೆ ನ್ಯಾಯಾಧೀಶರ ಮ್ಯಾನ್ಯುಯಲ್ ಯಾಕೆ ಸರಿಯಾಗಿ ಪಾಲಿಸಿಲ್ಲ ಅಂತ ಆರಂಭದಲ್ಲಿ ಪೊಲೀಸರಿಗೆ ಜಡ್ಜ್ ತರಾಟೆಗೆ ತೆಗೆದುಕೊಂಡ್ರು. ಆಗ ಮುನಿರತ್ನ ಪರ ವಕೀಲ ಮಧ್ಯಪ್ರವೇಶ ಮಾಡಿ ದೂರುದಾರೆ ಠಾಣೆಗೆ ಬಂದು ದೂರು ನೀಡಿಲ್ಲ, ಎಫ್ಐಆರ್ ಪ್ರತಿಯಲ್ಲಿ ದೂರುದಾರೆಯ ಸಹಿ ಇದೆ, ಎಫ್ಐಆರ್ ದಾಖಲಾಗೋದಕ್ಕೂ ಮುನ್ನ ಎಫ್ಐಆರ್ ಪ್ರತಿಯಲ್ಲಿರುವ ಮಾಹಿತಿ ಮಾಧ್ಯಮದಲ್ಲಿ ಬಿತ್ತರವಾಗಿದೆ, ರಾಜಕೀಯವಾಗಿ ಕಟ್ಟಿಹಾಕಲು ಷಡ್ಯಂತ್ರ ಮಾಡಲಾಗ್ತಿದೆ ಅಂತ ವಾದ ಮಂಡಿಸಿದ್ರು. ಶಾಸಕ ಮುನಿರತ್ನಗೆ ಆರೋಗ್ಯ ಸಮಸ್ಯೆ ಬಗ್ಗೆ ನ್ಯಾಯಾಧೀಶರು ಮಾಹಿತಿ ಕೇಳಿದಾಗ ಹರ್ನಿಯಾ, ಹೃದಯ ಸಂಬಂಧಿ ಸಮಸ್ಯೆ ಇದೆ, ಜಯದೇವಕ್ಕೆ ಕರೆದುಕೊಂಡು ಹೋಗಿದ್ದರ ಬಗ್ಗೆ ನ್ಯಾಯಾಧೀಶರ ಮುಂದೆ ಮುನಿರತ್ನ ಮಾಹಿತಿ ನೀಡಿದ್ರು. ಬಳಿಕ ಸ್ವಾಮಿ, ನನ್ನ ಬಳಿ ಇದ್ದವರನ್ನೇ ಬಳಸಿಕೊಂಡು ದೂರುಗಳ ಮೇಲೆ ದೂರು ದಾಖಲಿಸಿ ಒಂದು ಕೇಸ್ ಮುಗಿದ ಬಳಿಕ ಮತ್ತೊಂದು ಕೇಸಲ್ಲಿ ಒಳಗೆ ಕಳುಹಿಸಿ ಕಿರುಕುಳ ಕೊಡಲಾಗ್ತಿದೆ. ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂದ್ರೆ ನಾನು ನಿಮ್ಮ ಎದುರಲ್ಲೇ ಕೊಡ್ತೇನೆ, ಕಿರುಕುಳ ಕೊಡೋದನ್ನ ನಿಲ್ಲಿಸಲಿ ಅಂತ ಮನವಿ ಮಾಡಿಕೊಂಡ್ರು.
ಇದಕ್ಕೆ ಜಡ್ಜ್ ನೀವು ಎಲ್ಲಿ ರಾಜೀನಾಮೆ ಕೊಡಬೇಕು ಅಲ್ಲಿ ಕೊಡಿ ಅಂತ ಹೇಳಿ 14 ದಿನ ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದ್ರು. ಒಟ್ಟಾರೆಯಾಗಿ ಮುನಿರತ್ನಗೆ ಒಂದರ ಮೇಲೆ ಒಂದರಂತೆ ಸಂಕಷ್ಟ ಎದುರಾಗ್ತಿತ್ತು. ಮುಂದೆ ಯಶವಂತಪುರ ಪೊಲೀಸರು ಪ್ರಕರಣದ ತನಿಖೆಯನ್ನ ನಡೆಸುತ್ತಾರೆ. ಆಗ ಕೇಸ್ನ ಮತ್ತಷ್ಟು ಅಂಶಗಳು ಬಯಲಿಗೆ ಬರಬೇಕಿದೆ. Vishwanath Harihara, Zee Kannada News, Bengaluru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.